ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ನವರಾತ್ರಿಯ ಐದನೇ ದಿನ ನಾವು ಸ್ಕಂದಮಾತಾ ದೇವಿಯನ್ನು ದುರ್ಗಾದೇವಿಯ ಮತ್ತೊಂದು ರೂಪದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಆಕೆಯ ಮಂತ್ರಗಳನ್ನು ಕೂಡ ನಾವು ನಾಳೆ ಹೇಳ್ಕೊಳ್ಬೇಕು. ವಿಶೇಷವಾಗಿ ನವರಾತ್ರಿಯ ಐದನೇ ದಿನದಂದು ದುರ್ಗಾದೇವಿಯ ಐದನೇ ರೂಪ ಅಂತ ಹೇಳ್ತೀವಿ ಸ್ಕಂದಮಾತೆ. ಈಕೆಯ ಆರಾಧನೆಯನ್ನು ಮಾಡುವಂಥದ್ದು. ಸ್ಕಂದಮಾತೆ ಅಂದರೆ ಹೆಸರಲ್ಲೇ ಹೇಳುವಾಗೆ ಸ್ಕಂದ ಅಂದರೆ ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ, ಆಕೆಯ ತಾಯಿ, ಮಾತೆ ಅಂದರೆ ಆಕೆಯ ತಾಯಿ ಅಂತ ಹೇಳಿ, ಅಂದರೆ ಪಾರ್ವತಿ ದೇವಿ ಅಥವಾ ದುರ್ಗಾದೇವಿ ಇದೇ ಬರುತ್ತೆ ಸ್ಕಂದ ಮಾತೆ ಅಂತ ಹೇಳಿ ಈಕೆಗೆ ಹೆಸರು. ವಿಶೇಷವಾಗಿ ಒಂದು ಕತೆ ಕೂಡ ಹೇಳ್ತೀನಿ, ಜೊತೆಗೆ ಯಾವ ಬಣ್ಣದ ಸೀರೆ ಉಟ್ಕೊಳ್ಬೇಕು, ಯಾವ ಹೂವನ್ನು ಮುಡಿಸ್ಬೇಕು, ಯಾವ ಶ್ಲೋಕವನ್ನು ನಾಳೆ ಪಾರಾಯಣ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ವಿಶೇಷವಾಗಿ ಸ್ಕಂದ ಮಾತೆಗೆ ಅಂತಂದರೆ ಈ ಪಂಚಮಿ ತಿಥಿಯ ಅಧಿದೇವತೆ ಈ ಸ್ಕಂದಮಾತೆ ಅಂತ ಹೇಳುವಂಥದ್ದು. ಯಾರಿಗೆಲ್ಲ ಮಕ್ಕಳಾಗಬೇಕು ಅಂತನ್ನುವಂಥ ಒಂದು ಆಸೆ ಇರುತ್ತೆ, ಯಾರಿಗೆ ಮಗು ಇರೋದಿಲ್ಲ, ಇನ್ನೂ ಸಂತಾನ ಭಾಗ್ಯ ಇಲ್ಲ ಮೇಡಮ್ ನಮಗೆ ಅಂತ ಹೇಳ್ತಿರ್ತೀರಲ್ವಾ, ಅಂಥವರು ನಾಳೆ ವಿಶೇಷವಾಗಿ ಸ್ಕಂದಮಾತೆಯನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಮಕ್ಕಳ ಒಂದು ಭಾಗ್ಯವನ್ನು ಆತೆ ಆಕೆ ಕರುಣಿಸ್ತಾಳೆ ಅನ್ನುವಂಥದ್ದು. ಇದರ ಜೊತೆಗೆ ಧನವನ್ನು, ಲಾಭವನ್ನು ಕೂಡ ಕೊಡ್ತಾಳೆ. ಅದಕ್ಕಿಂತ ಜೊತೆಗೆ ವಿಶೇಷವಾಗಿ ಜ್ಞಾನವನ್ನು ಕೂಡ ಕೊಡ್ತಾಳೆ ಅನ್ನುವಂಥದ್ದು ಮತ್ತೊಂದು ವೈಶಿಷ್ಟ್ಯ. ಇನ್ನು ಸ್ಕಂದಮಾತಾ ದೇವಿಗೆ ಒಂದು ವಿಶೇಷವಾದಂಥ ಕಥೆಯನ್ನು ಹೇಳ್ತೀನಿ. ಏನಂದರೆ, ತಾರಕಾಸುರ ಎನ್ನುವಂಥ ರಾಕ್ಷಸ ತೀವ್ರವಾದಂಥ ಒಂದು ತಪಸ್ಸನ್ನು ಮಾಡುವಂಥ ಮೂಲಕ ಬ್ರಹ್ಮದೇವನ ಆಶೀರ್ವಾದವನ್ನು ಪಡ್ಕೊಳ್ತಾನೆ. ಮತ್ತು ಬ್ರಹ್ಮದೇವ ಕೂಡ ಪ್ರತ್ಯಕ್ಷನಾದಾಗ ಆತನಿಂದ ಅಮರತ್ವದ ವರವನ್ನು ಕೂಡ ಪಡ್ಕೊಳ್ತಾನೆ. ಯಾರು? ತಾರಕಾಸುರ ಎನ್ನುವಂಥ ರಾಕ್ಷಸ. ಆದರೂ ಕೂಡ ಬ್ರಹ್ಮದೇವರು ತಾರಕಾಸುರನನ್ನು ಕುರಿತು ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದಂಥ ಪ್ರತಿಯೊಂದು ವಸ್ತು ಜೀವಿಗಳು ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು ಎನ್ನುವಂಥ ಒಂದು ಕಹಿ ಸತ್ಯವನ್ನು ಕೂಡ ಬ್ರಹ್ಮದೇವರು ಹೇಳ್ತಾರೆ. ಆಗ ತಾರಕಾಸುರ ಹೇಳ್ತಾನೆ, ಬ್ರಹ್ಮನ ಬಳಿ ನಾನು ಸಾಯೋದೇ ಆದರೆ ನನಗೆ ಶಿವನ ಮಗನ ಕೈಯಿಂದ ಸಾಯುವಂಥ ವರವನ್ನು ನೀಡಬೇಕು ಅಂತ ಹೇಳಿ ಬೇಡ್ಕೊಳ್ತಾನಂತೆ. ಯಾಕಂದರೆ ಶಿವ ಮದುವೆ ಆಗೋದಿಲ್ಲ ಅಂತ ಹೇಳಿ ತಾರಕಾಸುರ ಅನ್ಕೊಂಡಿರ್ತಾನೆ, ಮದುವೆ ಆಗದೆ ಮಕ್ಕಳಿನ್ನೆಲ್ಲಾಗತ್ತೆ ಅಂತ ಹೇಳಿ ಈ ರೀತಿಯ ಒಂದು ವರವನ್ನು ಕೇಳ್ಕೊಂಡಿರ್ತಾನೆ. ಇನ್ನು ಮದುವೆಯಾದರೂ ಕೂಡ ಅವನಿಗೆ ಮಗು ಸಿಗೋದು ಅಂದರೆ ಮಗು ಆಗೋದಿಲ್ಲ ಅನ್ನುವಂಥ ಒಂದು ನಿಜವನ್ನು ತಿಳ್ಕೊಂಡಂಥ ತಾರಕಾಸುರ ಈ ರೀತಿಯಾದಂಥ ಒಂದು ವರವನ್ನು ಪಡಿತಾನೆ ಅಂತ ಹೇಳಿ. ಅದಾದಮೇಲೆ ತಾರಕಾಸುರ ಏನು ಮಾಡ್ತಾನೆ ಅಂತಂದರೆ, ಈ ಹೇಗೂ ವರವನ್ನು ಪಡ್ಕೊಂಡು ಬಿಟ್ಟಿದ್ದೀನಲ್ಲ ನಾನು, ಇನ್ನು ಶಿವನ ಮಗ ಮಗು ಅಂತೂ ಆಗಲ್ಲ, ನನಗೆ ಸಾವೇ ಇಲ್ಲ, ನಾನು ಅಮರ ಅಂತ ಹೇಳಿ ಜನರಿಗೆ ತುಂಬ ಹಿಂಸೆಯನ್ನು ಕೊಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾನಂತೆ. ಮತ್ತು ಜನ ಎಲ್ಲ ಏನು ಮಾಡ್ತಾರಂತೆ, ಇವನ ಹಿಂಸೆಯನ್ನು ತಡೆಯೋಕ್ಕಾಗದೆ ಶಿವನ ಬಳಿಗೆ ಹೋಗಿ ಈ ತಾರಕಾಸುರನನ್ನು ಸಂಹಾರ ಮಾಡುವಂತೆ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಆ ಪ್ರಾರ್ಥನೆಯನ್ನು ಮಾಡಿದಂಥ ಜನರಿಗೋಸ್ಕರವಾಗಿ ಆ ಪರಮೇಶ್ವರ ಪಾರ್ವತೀ ದೇವಿಯನ್ನ ವಿವಾಹವಾಗುವಂತಹ ಮೂಲಕ ಕಾರ್ತಿಕೇಯ ಎನ್ನುವಂಥ ಒಂದು ಗಂಡು ಮಗುವಿಗೆ ತಂದೆಯಾಗ್ತಾನೆ. ಕಾರ್ತಿಕೇಯ ಬೆಳೆದು ಈ ಒಂದು ತಾರಕಾಸುರನ ರಾಕ್ಷಸನನ್ನ ಕೊಲ್ತಾನೆ ಅನ್ನುವಂಥದ್ದು ಒಂದು ವೈಶಿಷ್ಟ್ಯ ಸ್ನೇಹಿತರೆ. ಅಂದರೆ ಶಿವ ಸ್ಮಶಾನವಾಸಿಯಾಗಿ ಮದುವೆ ಆಗದೇ ಇರುವಂಥ ಒಂದು ಸಂದರ್ಭದಲ್ಲಿ ಪಾರ್ವತಿ ಶಿವನನ್ನೇ ಮದುವೆ ಆಗಬೇಕು ಅಂತ ಹೇಳಿ ಪಣ ತೊಟ್ಟು ತಪಸ್ಸನ್ನಾಚರಿಸಿ ಕೊನೆಗೆ ತಂದೆ ತಾಯಿಯನ್ನ ನಿಷ್ಠೂರ ಮಾಡಿಕೊಂಡು ಶಿವನನ್ನ ಮದುವೆಯಾಗಿ ಸ್ಕಂದ ಅನ್ನುವಂಥ ಅಂದರೆ ಕಾರ್ತಿಕೇಯನನ್ನ ಜನ್ಮವನ್ನ ಪಡೆದು ಕಾರ್ತಿಕೇಯ ಜನ್ಮವನ್ನ ಪಡೆದು ತಾರಕಾಸುರನನ್ನ ಸಂಹಾರ ಮಾಡ್ತಾನೆ ಕಾರ್ತಿಕೇಯ ಅಂತ ಹೇಳಲಾಗತ್ತೆ. ಇನ್ನು ಪ್ರತಿ ನವರಾತ್ರಿಯಲ್ಲೂ ಕೂಡ ದುರ್ಗಾದೇವಿಯ ಈ ಸ್ಕಂದಮಾತಾ ರೂಪವನ್ನು ನಾವು ಈ ಒಂದು ಕಾರಣಕ್ಕೋಸ್ಕರವಾಗಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ಅಂದರೆ ತಾರಕಾಸುರನನ್ನು ಸಂಹಾರ ಮಾಡಲಿಕ್ಕೆ ತಾಯಿ ಪಾರ್ವತಿ ದೇವಿ ಸ್ಕಂದ ಮಾತೆಯ ರೂಪದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸ್ವೀಕರಿಸ್ತಾಳೆ ಅನ್ನುವಂಥದ್ದು ವೈಶಿಷ್ಟ್ಯ. ಇನ್ನು ಈ ದಿನ ವಿಶೇಷವಾಗಿ ನೀವು ಸ್ಕಂದಮಾತೆಗೆ ಹಣ್ಣನ್ನು ನೈವೇದ್ಯವನ್ನು ಮಾಡುವಂಥದ್ದು, ಅಂದರೆ ಒಂದು ಐದಾರು ಮಕ್ಕಳಿಗಾದರೂ ನೀವು ಏನಾದರೂ ಹಣ್ಣಾಗಿರಬಹುದು, ಏನಾದರೂ ಸಿಹಿಯನ್ನಾಗಿರಬಹುದು, ಈ ದಿನ ನೀವು ಕೊಡೋದ್ರಿಂದ ತುಂಬ ವಿಶೇಷವಾದಂಥ ಒಂದು ಫಲವನ್ನು ನೀವು ಪಡಿತೀರಿ ಅನ್ನುವಂಥದ್ದು. ಹಾಗಾಗಿ ಮತ್ತು ಏನಂತಾರೆ, ಈಗ ಪ್ಯೂರ್ ವೈಟು ಅಲ್ಲ, ಈ ಆಫ್ ವೈಟ್ ಅಂತ ಹೇಳ್ತಾರಲ್ವ, ಒಂದು ಸ್ವಲ್ಪ ಕ್ರೀಮಿಶ್ ಕಲರು, ಈ ಥರದ ಒಂದು ಬಣ್ಣದ ಒಂದು ಬಟ್ಟೆಯನ್ನು ನಾಳೆ ಧರಿಸ್ಕೊಂಡು, ಅಥವಾ ನೀವು ದೇವಿಗೆ ಅಲಂಕಾರ ಮಾಡ್ತೀರಿ ಅಂತಂದರೆ ಈ ಒಂದು ಬಣ್ಣದಲ್ಲಿ ದೇವಿಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಜೊತೆಗೆ ವಿಶೇಷವಾಗಿ ಮಲ್ಲಿಗೆ ಹೂವನ್ನು ಏರಿಸಿ ತಾಯಿಗೆ ಪೂಜೆಯನ್ನು ಮಾಡುವಂಥದ್ದು. ಈ ಒಂದು ರೀತಿಯಲ್ಲಿ ನೀವು ನಾಳೆ ಅಮ್ಮನವರ ಅನುಗ್ರಹವನ್ನು ಪಡ್ಕೊಳ್ಬಹುದು. ತುಂಬ ವಿಶೇಷವಾದಂಥ ಅನುಗ್ರಹ. ಜೊತೆಗೆ ಯಾರಿಗೆಲ್ಲ ಮಕ್ಕಳು ವಿದ್ಯೆಯಲ್ಲಿ ಅಡೆತಡೆ ಪಡ್ತಾ ಇರ್ತಾರೆ, ಓದ್ತಾ ಇಲ್ಲ ಮಕ್ಕಳು ಅನ್ನುವಂಥವ್ರು ನಾಳೆ ಖಂಡಿತವಾಗ್ಲೂ ಸ್ಕಂದಮಾತಾ ಪೂಜೆಯನ್ನು ಮಾಡಿ ಮತ್ತು ಅವರ ಕೈಲಿ ಶ್ಲೋಕವನ್ನು ಪಾರಾಯಣ ಮಾಡಿಸಿ. ಯಾಕಂದರೆ ಸ್ಕಂದ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಅಂತ ಈಗಾಗಲೇ ಹೇಳಿದೆ ನಾನು. ವಿದ್ಯೆ ಯಾರಿಗೆ ಇರೋದಿಲ್ಲ ಅವರಿಗೆ ನಾಗರ ದೋಷಗಳು ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅಂಥ ದೋಷಗಳಿದ್ದರೆ ನಾವು ಸುಬ್ರಹ್ಮಣ್ಯ ದೇವರ ಒಂದು ಮೊರೆಯನ್ನು ಹೋಗಬೇಕು ಅಂತ ಹೇಳ್ತೀವಿ. ಇನ್ನು ಸುಬ್ರಹ್ಮಣ್ಯ ದೇವರ ಮೊರೆಯನ್ನು ಹೋಗಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ತಾಯಿಯನ್ನೇ ಪೂಜೆ ಮಾಡೋದ್ರಿಂದ ನಮಗೆ ಸುಬ್ರಹ್ಮಣ್ಯ ದೇವರ ವಿಶೇಷ ಅನುಗ್ರಹ ಕೂಡ ನಮಗೆ ಸಿಗುತ್ತೆ ಅನ್ನುವಂಥದ್ದು. ಹಾಗಾಗಿ ಯಾರೆಲ್ಲ ಮಕ್ಕಳು ವಿದ್ಯೆಯಲ್ಲಿ ಅಡೆತಡೆಯನ್ನು ಅನುಭವಿಸ್ತಾ ಇರ್ತಾರೆ, ಓದಿದ ನೆನಪಿರೋದಿಲ್ಲ, ಬರೆಯಲ್ಲ, ಓದಲ್ಲ, ತೀಟೆ ಮಾಡ್ತಾರೆ, ಈ ಥರದ್ದೆಲ್ಲ ಕಂಪ್ಲೇಂಟ್ಗಳು ಯಾರೆಲ್ಲ ಹೇಳ್ತಾ ಇರ್ತೀರಲ್ವ, ಅವರು ವಿಶೇಷವಾಗಿ ನಾಳೆ ಸ್ಕಂದಮಾತೆ ಪೂಜೆಯನ್ನು ಮಾಡಿರಿ. ಜೊತೆಗೆ ಈ ಶ್ಲೋಕವನ್ನು ಮಕ್ಕಳ ಕೈಯಲ್ಲಿ ಕೂಡ ಪಾರಾಯಣ ಮಾಡಿಸ್ರಿ, ನೀವು ಮಾಡಿರಿ. ಸಿಂಹಾಸನ ಗತ ನಿತ್ಯಂ ಪದ್ಮಾಶ್ರೀ ತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಯಾ ದೇವಿ ಸರ್ವಭೂತೇಷು ಸ್ಕಂದ ಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳಿ ಸರಳವಾದಂಥ ಒಂದು ಶ್ಲೋಕ. ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ನಿಮಗೆ ಕೊಟ್ಟಿರ್ತೀನಿ ಸ್ನೇಹಿತರೆ, ತಪ್ಪದೆ ಶ್ಲೋಕವನ್ನು ಪಾಲನೆ ಮಾಡಿರಿ, ನಿಮಗೆ ವಿಶೇಷವಾದಂಥ ಅನುಗ್ರಹವನ್ನು ಪ್ರಾಪ್ತಿ ಮಾಡಿಸ್ಕೊಳ್ಳಿ ಅಂತ ಹೇಳುತ್ತಾ ಸ್ಕಂದ ಮಾತಾದೇವಿ ತಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಅಮ್ಮನವರ ಪೂರ್ಣ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳಿ ಆಶಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.